ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ 2ನಲ್ಲಿ ಮುಸಲ್ಮಾನ ಬಾಂಧವರು ಸಾಮೂಹಿಕವಾಗಿ ನಮಾಜ್ ಮಾಡಿದ್ದಾರೆ. ಸಾರ್ವಜನಿಕ ಸ್ಥಳಗಳಲ್ಲಿ ಈ ರೀತಿ ನಮಾಜ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ವಿವಾದ ಇವತ್ತು ನಿನ್ನೆದಲ್ಲ, ಇದಕ್ಕೆ ಇತಿಹಾಸ ಇದೆ. ಬಹಳ ವರ್ಷಗಳಿಂದ ಸಾಮೂಹಿಕವಾಗಿ ಅದು ಪಬ್ಲಿಕ್ ಪ್ಲೇಸ್ಗಳಲ್ಲಿ ನಮಾಜ್ ಮಾಡೋದರ ಕುರಿತಂತೆ ವಿವಿಧ ದೇಶಗಳಲ್ಲಿ ವಿವಿಧ ರೂಲ್ಸ್ಗಳಿವೆ. ಅದರಲ್ಲೂ ಕೂಡ ಬಹುಸಂಖ್ಯಾತ ಮುಸ್ಲಿಮರೇ ಇರುವಂತಹ ಹಲವಾರು ಅರಬ್ ರಾಷ್ಟ್ರಗಳಲ್ಲಿ ಮತ್ತು ಮುಸ್ಲಿಂ ದೇಶಗಳಲ್ಲಿ ಈ ರೀತಿ ಸಾಮೂಹಿಕವಾಗಿ ಪಬ್ಲಿಕ್ ಪ್ಲೇಸಸ್ಗಳಲ್ಲಿ ನಮಾಜ್ ಮಾಡೋದು ಬ್ಯಾನ್ ಇದೆ, because of traffic jam ಮತ್ತು ಸಾರ್ವಜನಿಕರಿಗೆ ಕಿರಿಕಿರಿ ಉಂಟಾಗುತ್ತೆ ಅನ್ನೋ ಕಾರಣಕ್ಕೆ. ಆದರೆ ಭಾರತದಲ್ಲಿ ಮಾತ್ರ ಈ ರೀತಿಯ ನಮಾಜ್ಗಳಾಗ್ಲಿ, ಲೌಡ್ ಸ್ಪೀಕರ್ಗಳಾಗ್ಲಿ ಅಥವಾ ಟ್ರೈನ್ನಲ್ಲಿ ಶಾಲಾ ಮಕ್ಕಳು ನಮಸ್ತೆ ಸದಾವತ್ಸಲೆ ಅನ್ನುವಂಥ RSS ಗೀತೆಯನ್ನು ಹೇಳುವುದಾಗಲಿ, ಅದು ಧಾರ್ಮಿಕವಾಗಿ ರಾಜಕೀಯ ನಾಯಕರು ತಮ್ಮ ತಮ್ಮ ಬೇಳೆಯನ್ನ ಬೇಯಿಸಿಕೊಳ್ಳೋದಕ್ಕೆ ತಮ್ಮ ತಮ್ಮ ರೀತಿಯಾಗಿ ಕೆಲವೊಂದು ವಾದಗಳನ್ನ ಮಂಡನೆ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿರೋದು ನನ್ನ ಧರ್ಮ ಅಥವಾ ನನ್ನ ಪಂಥ ಅಥವಾ ನನ್ನ ನಂಬಿಕೆ ಇನ್ನೊಬ್ಬರನ್ನ ಶೋಷಣೆಗೆ ಒಳಪಡಿಸ್ತಾ ಇದೆ ಅನ್ನುವಾಗ ಅದನ್ನ ಯಾಕೆ ನಾವು ತಿದ್ದಿಕೊಳ್ಳಬಾರದು ಅಂತ. ಯಾವ ಅಲ್ಲ ಆಗ್ಲಿ, ಯಾವ ಈಶ್ವರ ಆಗ್ಲಿ, ಯಾವ ಯೇಸು ಕ್ರಿಸ್ತು ಆಗ್ಲಿ, ಇನ್ನೊಬ್ಬರಿಗೆ ಕಿರಿಕಿರಿ ಮಾಡಿ ನೀನು ನನ್ನ ಧರ್ಮ ಆಚರಣೆ ಮಾಡು, ಇನ್ನೊಬ್ಬರಿಗೆ ಕಿರಿಕಿರಿ ಮಾಡಿ ನನ್ನನ್ನ ಪ್ರಾರ್ಥಿಸು, ಇನ್ನೊಬ್ಬರಿಗೆ ಕಿರಿಕಿರಿ ಮಾಡಿ ನೀನು ಮೆರವಣಿಗೆ ಮಾಡು, ಇನ್ನೊಬ್ಬರಿಗೆ ಕಿರಿಕಿರಿ ಮಾಡಿ ನೀವು ನಿಮ್ಮ ಧರ್ಮದ ಶ್ರೇಷ್ಠತೆಯನ್ನ ಸಾರಿ ಅಂತ ಹೇಳುವುದಿಲ್ಲ. ಆದರೂ ನಾವು ಮಾತ್ರ ಆ ಶ್ರೇಷ್ಠತೆಯ ವ್ಯಸನದಿಂದ ಹೊರಗಡೆ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಇವತ್ತು ಏರ್ಪೋರ್ಟ್ನಲ್ಲಿ ಮಾಡಿದಂತಹ ನಮಾಜ್ ಮತ್ತು ಟ್ರೈನ್ ವಂದೇ ಭಾರತ್ ರೈಲಿನ ಚಾಲನೆಯನ್ನು ಕೊಡುವಂತ ಸಂದರ್ಭದಲ್ಲಿ ಶಾಲಾ ಮಕ್ಕಳು ವಂದೇ ಭಾರತ್ ಟ್ರೈನ್ನ ಒಳಗಡೆ ನಮಸ್ತೆ ಸದಾವತ್ಸಲೆ ಅನ್ನುವಂಥ ಹಾಡನ್ನ ಹೇಳಿದ್ದಕ್ಕೆ ಈಗ ಕೇರಳ ಸರ್ಕಾರ ಮಕ್ಕಳನ್ನ ರಾಜಕೀಯಕ್ಕಾಗಿ ಬಳಸ್ಕೊಳ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ತನಿಖೆಗೆ ಆದೇಶ ಕೊಟ್ಟಿದೆ. ಇವತ್ತು ಈ ಎರಡು ವಿಚಾರಗಳು ಸಿಕ್ಕಾಪಟ್ಟೆ ವಿವಾದಕ್ಕೆ ಒಳಗಾಗಿದೆ. ಆ ವಿವಾದಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಚರ್ಚೆ ನಡೆಸ್ತಾ ಇದ್ದೀವಿ. ಇದೇ ಈ ಕ್ಷಣದ ಸ್ಪೆಷಲ್ ನಮಸ್ತೆ ವರ್ಸಸ್ ನಮಾಜ್. ಸಾರ್ವಜನಿಕ ಸ್ಥಳದಲ್ಲಿ ನಮಾಜ್ ಕೋಮು ಪ್ರಚೋದನಕಾರಿ ಕೆಲಸನ. ರೈಲಲ್ಲಿ ನಮಸ್ತೆ ಸದಾ ವತ್ಸಲೆ, ಏರ್ಪೋರ್ಟ್ನಲ್ಲಿ ನಮಾಜ್ ಎಷ್ಟು ಸರಿ? ಪ್ರಾರ್ಥನೆಗೆ ಆರಾಧನೆಗೆ ಚೌಕಟ್ಟು ಇಲ್ವಾ? ಇದು ದುರುದ್ದೇಶದ ಕೃತ್ಯನ? ಹಿಂದೂ ಮುಖಂಡರು ಹೇಳೋದೇನು, ಮುಸ್ಲಿಂ ಮುಖಂಡರ ವಾದವೇನು? ಏರ್ಪೋರ್ಟ್ನಲ್ಲಿ ನಮಾಜ್ ಮಾಡಿದ್ದಕ್ಕೆ ಬಿಜೆಪಿ ನಿಗಿ ನಿಗಿ ಕೆಂಡ. ಸಿಎಂ ಹಾಗೂ ಪ್ರಿಯಾಂಕ್ ಖರ್ಗೆ ಇದನ್ನ ಒಪ್ಕೊಳ್ತಾರಾ ಎಂದ ಕೇಸರಿ. ಏರ್ಪೋರ್ಟ್ನಲ್ಲಿ ನಮಾಜ್ಗೆ ಸಾದಿಕ್ ಪಾಷಾ ಸಮರ್ಥನೆ. ಬಿಜೆಪಿ RSS ಮುಖಂಡರಿಂದ ವಿನಾಕಾರಣ ವಿವಾದ ಎಂದ ಸಾದಿಕ್ ಪಾಷಾ. ಪ್ರಾರ್ಥನೆ ಮಾಡೋದು ಕೋಲು ಹಿಡಿದು ಭಯಪಡಿಸೋ ಹಾಗೆ ಇಲ್ಲ, ಅವರು ಎಲ್ಲಿದ್ದರೇನು ನೆಮ್ಮದಿಯಾಗಿ ಪ್ರಾರ್ಥನೆ ಮಾಡ್ತಾರೆ ಅಂತಾರೆ ಎಚ್ ಆಂಜನೇಯ. ಏರ್ಪೋರ್ಟ್ನಲ್ಲಿ ನಮಾಜ್ ವಿಚಾರದಲ್ಲಿ ತಾರಕಕ್ಕೇರಿದ ಕೈ ಕಮಲ ವಾಕ್ಸಮರ.
ಹಾಗಾದ್ರೆ ಈ ವಿಚಾರಗಳಿಗೆ ಯಾರ್ಯಾರು ಏನೇನ್ ಹೇಳಿದ್ದಾರೆ ಬನ್ನಿ ಕೇಳ್ಕೊಂಡು ಬರೋಣ.
ಬ್ಯಾಂಗ್ಳೂರು ಏರ್ಪೋರ್ಟ್ನಲ್ಲಿ ನಮ್ಮ ಕರ್ನಾಟಕದಿಂದ ಹಜ್ ಹೋಗೋರು, ಉಮ್ರಾ ಹೋಗೋರು, ಸೌದಿ ಅರೇಬಿಯಾ ಹೋಗೋರು, ಮುಸಲ್ಮಾನರು ಅತಿ ಹೆಚ್ಚು ಜಾಸ್ತಿ ನಮ್ಮ ಮುಸಲ್ಮಾನರು ಟ್ರಾವೆಲಿಂಗ್ ಮಾಡ್ತಾರೆ. ಆದರೆ ನಮಾಜ್ ಟೈಮ್ನಲ್ಲಿ ನಾವು ನಮಾಜ್ ಮಾಡಲೇಬೇಕು. 5 ಸಲ ನಮಾಜ್ ಮಾಡೋರು ಮುಸಲ್ಮಾನರು 5 ಸಲ ನಮಾಜ್ ಮಾಡಲೇಬೇಕು. ಆದರೆ ಆ ಟೈಮ್ ಪ್ರಕಾರ ಆ ಜಾಸ್ತಿ ಜನ ಇರೋಕ್ಕೋಸ್ಕರ ಅಲ್ಲಿ ಪ್ರೇಯರ್ ಹಾಲ್ ಇರುತ್ತೆ. ಇದರಲ್ಲಿ ಏರ್ಪೋರ್ಟ್ನಲ್ಲಿ ಅವಕಾಶ ಇದೆ ಪ್ರೇಯರ್ ಮಾಡೋಕ್ಕೆ, ಎಲ್ಲ ಸಮುದಾಯಕ್ಕೆ ಅವಕಾಶ ಇದೆ, ಪ್ರೇಯರ್ ಹಾಲ್ ಮಾಡಿದ್ದಾರೆ. ಅಲ್ಲಿ ಜಾಗ ಸಾಲಲ್ಲ ಅಂತ ಆಚೆಗಡೆ ನಮಾಜ್ ಮಾಡಿದ್ರೆ ಏನ್ ತಪ್ಪು ಇದೆ? ಬಿಜೆಪಿನವ್ರಿಗೆ ಯಾಕೆ ಹೊಟ್ಟೆ ಉರಿ, RSSನವ್ರಿಗೆ ಯಾಕೆ ಹೊಟ್ಟೆ ಉರಿ? ನಮಾಜ್ ಮಾಡ್ತೀವಿ, ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಮ್ಮ ಇದ್ರ ಮುಸಲ್ಮಾನನಿಂದ ಇದಕ್ಕೆ ಏರ್ಪೋರ್ಟ್ಗೆ ಇದೆ. ಜಾಸ್ತಿ ಟ್ರಾವೆಲಿಂಗ್ ಮುಸಲ್ಮಾನರೇ ಮಾಡೋದು, ಇಂಟರ್ನ್ಯಾಷನಲ್ ಟ್ರಾವೆಲಿಂಗ್ ಜಾಸ್ತಿ ಮುಸಲ್ಮಾನ್ ಮಾಡೋದು. ಆದ್ರೆ ನಮ್ಮನ್ನು ನಮಾಜ್ ಮಾಡಕ್ಕೆ ನಮ್ಗೆ ಅವಕಾಶ ಇದೆ, ನಾವು ನಮಾಜ್ ಮಾಡ್ತೀವಿ. ಅದಕ್ಕೆ ಯಾಕೆ ನಿಮ್ಗೆಲ್ಲ ಹೊಟ್ಟೆ ಉರಿ? ಬ್ಯಾಂಗ್ಳೂರು ಏರ್ಪೋರ್ಟ್ನಲ್ಲಿ.
ಅದು ಪ್ರಾರ್ಥನೆ ಮಾಡೋದು, ಇವನು ಕೋಲ್ ಹಿಡ್ಕೊಂಡು ಹೋಗೋದಲ್ಲ, ಗೊತ್ತಾಯ್ತಾ? ಏನು ನಮಾಜ್ ಮಾಡೋರು ಮಾಡಬಾರ್ದಾ? ಪ್ರಾರ್ಥನೆ ಮಾಡ್ತಾನೆ ಪಾಪ ಅವನು, ಏನು ಜಮ್ಖಾನ ಹಾಕೊಂಡು ಎಲ್ಲರನ್ನು ಕರೆದು ಮೈಕ್ ಹಿಡ್ಕೊಂಡು ಮಾಡ್ತಾನೆ. ಅವರಲ್ಲಿರೋ ಶ್ರದ್ಧೆನ ನೋಡ್ಕೊಂಡು ನೀವು ಕಲ್ತ್ಕೊಳ್ರಿ ಬೇರೆಯವರೆಲ್ಲರೂ. ಅವನು ಎಲ್ಲೇ ಇದ್ರೂ ಅವನು ಪ್ರಾರ್ಥನೆ, ಅವನು ಮನ ನೆಮ್ಮದಿಗೆ ಅಥವಾ ಇದಕ್ಕೋಸ್ಕರನ ಇದು ಮಾಡ್ತಾನೆ. ಏನು ಇವ್ರಂಗೆ ನಾಮ ಹಾಕ್ಕೊಂಡು ಅಲ್ಲಿ ಪೂಜೆ ಇಟ್ಕೊಂಡು ಯಾಕೆ ತಟ್ಟಿನ ಅಂತಂದೇಳಿ ಕೇಳಿಲ್ಲ. ಯಾಕೆ ಅವ್ರೇನು ಮೂರ್ಖರಲ್ಲ, ಅವ್ರಿಗೆ ಮಸೀದಿ ಇದೆ, ಅಲ್ಲಿ ಹೋಗಿ ಮಾಡ್ತಾರೆ. ಅಲ್ಲಿ ಮಸೀದಿ ಇಲ್ಲ ಅಂತ ಜಾಗದಲ್ಲಿ ಅವ್ನು ಮಾಡಿರಬಹುದು. ನಾವು ಅದನ್ನು ಸಣ್ಣತನ ತೋರಿಸಿದ್ರೆ ದಾರಿಯಲ್ಲಿ ಯಾಕೆ ಮಾಡಕ್ಕೆ ಹೋಗ್ತಾರೆ? ಅವರು ಕರೆಕ್ಟಾಗಿದ್ದಾರೆ. ಬ್ರಾಂಡಿ ಅಂಗಡಿ ಸಿಗೋದೇ ಇಲ್ಲ, ರಶ್ಶೋ ರಶ್ಶು. ಹಾಂ, ಇದ ಗಣೇಶನ ಸೇವೆ ಈಗ ಹೆಂಗೆ? ಅದನ್ನೇ ಒಂದು ಯಾವುದೋ ಒಂದು ವರ್ಗದ ವಿರುದ್ಧ ಶಕ್ತಿ ಪ್ರದರ್ಶನ, ಬೆದರಿಕೆ ಬರೋ ರೀತಿಯಲ್ಲಿ ಮಾಡೋದು ಸರಿ. ಅದು ಪ್ರಾರ್ಥನೆ ಮಾಡೋದು, ಇವನು ಕೋಲ್ ಹಿಡ್ಕೊಂಡು ಹೋಗೋದಲ್ಲ, ಗೊತ್ತಾಯ್ತಾ? ಏನು ನಮಾಜ್ ಮಾಡೋರು ಮಾಡಬಾರ್ದಾ? ಪ್ರಾರ್ಥನೆ ಮಾಡ್ತಾನೆ ಪಾಪ ಅವನು, ಏನು ಜಮ್ಖಾನ ಹಾಕೊಂಡು ಎಲ್ಲರನ್ನು ಕರೆದು ಮೈಕ್ ಹಿಡ್ಕೊಂಡು ಮಾಡ್ತಾನೆ. ಅವರಲ್ಲಿರೋ ಶ್ರದ್ಧೆನ ನೋಡ್ಕೊಂಡು ನೀವು ಕಲ್ತ್ಕೊಳ್ರಿ ಬೇರೆಯವರೆಲ್ಲರೂ. ಅವನು ಎಲ್ಲೇ ಇದ್ರೂ ಅವನು ಪ್ರಾರ್ಥನೆ, ಅವನು ಮನ ನೆಮ್ಮದಿಗೆ ಅಥವಾ ಇದಕ್ಕೋಸ್ಕರನ ಇದು ಮಾಡ್ತಾನೆ. ಏನು ಇವ್ರಂಗೆ ನಾಮ ಹಾಕ್ಕೊಂಡು ಅಲ್ಲಿ ಪೂಜೆ ಇಟ್ಕೊಂಡು ಯಾಕೆ ತಟ್ಟಿನ ಅಂತಂದೇಳಿ ಕೇಳಿಲ್ಲ. ಯಾಕೆ ಅವ್ರೇನು ಮೂರ್ಖರಲ್ಲ, ಅವ್ರಿಗೆ ಮಸೀದಿ ಇದೆ, ಅಲ್ಲಿ ಹೋಗಿ ಮಾಡ್ತಾರೆ. ಅಲ್ಲಿ ಮಸೀದಿ ಇಲ್ಲ ಅಂತ ಜಾಗದಲ್ಲಿ ಅವ್ನು ಮಾಡಿರಬಹುದು. ನಾವು ಅದನ್ನು ಸಣ್ಣತನ ತೋರಿಸಿದ್ರೆ ದಾರಿಯಲ್ಲಿ ಯಾಕೆ ಮಾಡಕ್ಕೆ ಹೋಗ್ತಾರೆ? ಅವರು ಕರೆಕ್ಟಾಗಿದ್ದಾರೆ. ಬ್ರಾಂಡಿ ಅಂಗಡಿ ಸಿಗೋದೇ ಇಲ್ಲ, ರಶ್ಶೋ ರಶ್ಶು. ಹಾಂ, ಇದ ಗಣೇಶನ ಸೇವೆ ಈಗ ಹೆಂಗೆ? ಅದನ್ನೇ ಒಂದು ಯಾವುದೋ ಒಂದು ವರ್ಗದ ವಿರುದ್ಧ ಶಕ್ತಿ ಪ್ರದರ್ಶನ, ಬೆದರಿಕೆ ಬರೋ ರೀತಿಯಲ್ಲಿ ಮಾಡೋದು ಸರಿ. ಅದು ಪ್ರಾರ್ಥನೆ ಮಾಡೋದು, ಇವನು ಕೋಲ್ ಹಿಡ್ಕೊಂಡು ಹೋಗೋದಲ್ಲ, ಗೊತ್ತಾಯ್ತಾ? ಏನು ನಮಾಜ್ ಮಾಡೋರು ಮಾಡಬಾರ್ದಾ? ಪ್ರಾರ್ಥನೆ ಮಾಡ್ತಾನೆ ಪಾಪ ಅವನು, ಏನು ಜಮ್ಖಾನ್ ಹಾಕೊಂಡು ಎಲ್ಲರನ್ನು ಕರೆದು ಮೈಕ್ ಹಿಡ್ಕೊಂಡು ಮಾಡ್ತಾನೆ.